ಆತ್ಮೀಯವಾದ ಸ್ವಾಗತನೆ ಬಯಸೊಂದಲ್ಲ. ಶ್ರೀ
ಬೋಳಾರ ತುಷಾರ್ ಕೆ ಪೂಜಾರಿನ ಕಣಪಲ ಇದಿರ್ಲು.
ಬೋಳಾರ ಬೋಳಾರ
ಎದುಕೊಂಡು.
ಬೋಳಾರ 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 ತ್ರಿಶಾಲ್ ಕೆ ಪೂಜಾರಿನ ಕಣಪಲ ಇದಿರ್ಲು.
ಅಂಕರ್ಜಾಲು ಶ್ರೀನಿವಾಸ ಬಿರ್ಮಣ್ ಶೆಟ್ಟರ್ನ ಕನಪಲಾಯ್ದರ್ಲು.
ಅಂಕರ್ಜಾಲು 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 ಶ್ರೀನಿವಾಸ್ ಬಿರ್ಮಣ್ ಶೆಟ್ಟರ್ನ ಕಣಪಲಾಯ್ದಿರ್ಲು.
ನಿಡ್ಡೋಡಿ ಕಾಣ ರಾಮಸುವರ್ಣರ್ನ.
ನಿಡ್ಡೋಡಿ ಕಾನ ನಿಡ್ಡೋಡಿ ಕಾನ ನಿಡ್ಡೋಡಿ ಕಾನ ರಾಮಸುವರ್ಣರ್ನ ಕಣಪಲ ಇದಿರ್ಲು.
ವಿಕ್ರಮಕರ ವೇಣೂರು ಮೂಡ್ಕೋಡಿ ಗಣೇಶ್ ನಾರಾಯಣ ಪಂಡಿತರ ವಜನ ಮರ್ದರ್ಲೆಗೆ ವೀರಕರ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ ವಜನ ಮರ್ದರ್ಲೆಗೆ ಬಲದ ಫೈನಲ್ ಸಾಲ. ವಿಕ್ರಮ ಕರತ್ತ ವಿಕ್ರಮ ಕರತ್ತ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರ ವಜನ ಮರ್ದರ್ಲೆಗೆ ಒಕ್ಕಾಡಿಗೋಳಿದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಬಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ವೇಣೂರು ಮೂಡ್ಕೋಡಿ ಗಣೇಶ್ ನಾರಾಯಣ ಪಂಡಿತರ ವಜನ ಬರ್ದರ್ಲೆ ಗಿಡ ಏನಾರೆ ಬಮ್ರಾಣ ಬೈಲು ವಂದಿತ್ ಶೆಟ್ರೆ. ವೀರಕರಟ್ ಬತ್ತನ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ನ ಒಂಜನ ನಂಬರ್ದರ್ಲಿಗೆ ಒಕ್ಕಾಡಿಗೋಳಿದ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಬಲ್ಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ತೀರ್ಪಡೆಯಿನ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ ಒಂಜನ ನಂಬರ್ದರ್ಲಿ ಗಿಡ ಏನಾರೆ ಮಿಜಾರ್ ವರ್ಷಪುರ ಶ್ರೀನಿವಾಸ್ ಗೌಡರೇ. 11:25, 11:50.
ಹೆಬ್ರಿ ಮಾಡಿಗೆ ಮನೆ ದೀಪಕ್ ಶಿವರಾಮ ಹೆಗ್ಡೆ ವೀರ ಕರೆಟ್ ವಿಕ್ರಮ ಕರೆಟ್ ಬೆಳುವಾಯಿ ಪಿರೋಡಿ ಪುತ್ತಿ ಗೊತ್ತು ಕೌಶಿಕ್ ದಿನಕರ್ ಮಿಶ್ರ ಎರಡನೇ ನಂಬರ್ ಬಲದಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಬೆಳುವಾಯಿ ಪಿರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ಟರ್ ಎರಡನೇ ನಂಬರ್ ದಲ್ಲಿಗೆ. ಬಲದ ಎಲ್ಲಿ ವಿಭಾಗದ ಹೊಕ್ಕಾಡಿಗೋಳಿದ ರಾಮ ವೀರ ವಿಕ್ರಮ ಜೋಡುಕರೆ ಕಮಲಕೂಟದ ಒಂದನೇ ಬಹುಮಾನ.
ವೀರ ಕರೆಟ್ ಬತ್ತಿನ ಹೆಬ್ರಿ ಮಾಳಿಗೆ ಮನೆ ದಿಲೀಪ್ ಶಿವರಾಮ ಹೆಗ್ಗಡೆ ಬಲ್ಲದ ವಿಭಾಗದ ಇನ್ನಿದ ಕೂಟದ ರಡ್ಡನೇ ಬಹುಮಾನ. 11:49, 11:70. ಕೊಡ್ತಾರೆ. ಹೊಸ್ಮಾರು ಸೂರ್ಯ ದಕ್ಲು ವೀರ ಕರೆಕ್ಟ್ ವಿಕ್ರಮ ಕರೆಕ್ಟ್ ಕಕ್ಕೆಪದ ಪೆರಂಗಾಲ್ ದಕ್ಲು. ನಾಯರದ ಮಲ್ಲ ವಿಭಾಗದ ಫೈನಲ್ the ಸ್ಪರ್ಧೆ. ವಿಕ್ರಮ ಕರೆತ್ತ, ವಿಕ್ರಮ ಕರೆತ್ತ, ವಿಕ್ರಮ ಕರೆತ್ತ ಕಕ್ಕೆಪದ ಪೆರಂಗಾಲು ಬಾಬು ತನಿಯಪ್ಪ ಗೌಡರ ನೆರಳಿಗೆ ನಾಯರದ ಮಲ್ಲ ವಿಭಾಗದ ಹೊಕ್ಕಾಡಿಗೋಳಿದ ವೀರ ವಿಕ್ರಮ ಜೋಡುಕರೆ ಕಂಬಳಕೂಟದ ಒಂದನೇ ಬಹುಮಾನ 11:29. ವೀರ ಕರೆಟ್ ಬತ್ತಿನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ ನೆರಳಿಗೆ ನಾಯರದ ಮಲ್ಲ ವಿಭಾಗದ ಇನ್ನಿದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಕಕ್ಕೆಪದ ಪೆರಂಗಾಲು ಬಾಬು ತನ್ಯಪ್ಪ ಗೌಡ್ರನ ಎರಡನೇ ಗಿಡ ಏನಾರು ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡ್ರೆ. ಎರಡನೇ ಬಹುಮಾನದ ತೀರ್ಪು ಪಡೆಯನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ ಎರಡನೇ ಗಿಡ ಏನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್ರು. ಕೊಡ್ತಾರೆ. ಎರ್ಮಾಳು ಪುಚ್ಚೊಟ್ಟು ಬೀಳು ಬಾಲಚಂದ್ರ ಲೋಕೇಶ್ ಶೆಟ್ಟರ್ ಒಂದನೇ ನಂಬರ್ ವಿಕ್ರಮ ಕರೆಟ್ ವೀರ ಕರೆಟ್ ಮುನಿಯಾಲು ಉದಯ್ ಕುಮಾರ್ ಶೆಟ್ಟರ್ ಎರಡನೇ ನಂಬರ್ ನಾಯರದಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ. ವಿಕ್ರಮ ಕರೆತ್ತ, ವಿಕ್ರಮ ಕರೆತ್ತ, ವಿಕ್ರಮ ಕರೆತ್ತ ಎರ್ಮಾಳು ಪುಚ್ಚೊಟ್ಟು ಬೀಡು ಬಾಲಚಂದ್ರ ಲೋಕೇಶ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿಗೆ. ಇತಿಹಾಸ ಪ್ರಸಿದ್ಧ ವಿಜಯ ವಿಕ್ರಮ ಜೋಡುಕರೆ ಕಂಬಳಕೂಟದ ನಾಯರ್ದಲ್ಲಿ ವಿಭಾಗದ ಒಂದನೇ ಬಹುಮಾನ. ವೀರ ಕರೆಟ್ ಬತ್ತಿನ ಮುನಿಯಾಲು ಉದಯ ಕುಮಾರ್ ಶೆಟ್ಟರ್ನ ಎರಡನೇ ನಂಬರ್ ನಾಯರದಲ್ಲಿ ವಿಭಾಗದ ಇನ್ನಿದ ಕೂಟದ ಎರಡನೇ ಬಹುಮಾನ.
ಇಲ್ಲದು ಕಂಬಳಡಿ ಏತು ಬಹುಮಾನ ಪಡೆದರೆ ನಾರಾವಿ ಯುವರಾಜ್ ಜೈನರ್ನ ಒಂದನೇ ನಂಬರ್ ದರ್ಲು ವೀರ ಕೆರಡು ಬರ್ಲಪ್ಪನ ಇನಿತ್ತ ಕೂಟದ ಅಡ್ಡಪಾಲಯದ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ನಾರಾವಿ ಯುವರಾಜ್ ಜೈನರ ಒಂದನೇ ನಂಬರ್ ದರ್ಲಿನ ಗಿಡ ಏನಾರು ಭಟ್ಕಳ ಹರೀಶರ್. ಮುನ್ನೆ ಬೊಕ್ಕ ಬೊಲ್ಲೆ ನಾರಾವಿ ಯುವರಾಜ್ ಜೈನರ್ನ ರಡ್ಡನೇ ನಂಬರ್ ದರ್ಲೆಗೆ ಇನಿತ್ತ ಕೂಟದ ಅಡ್ಡಫಲಾಯದ ವಿಭಾಗದ ರಡ್ಡನೇ ಬಹುಮಾನ. ಎರಡನೇ ಬಹುಮಾನದ ತೀರ್ಪಡೈ ನೆರ್ಲಿನ ಗಿಡವನ್ನು ಬರೋದಿಲ್ಲ ಭಟ್ಕಳ ಹರೀಶರ್.